ನಾನು ಶಿವಾನಂದ ನರಗಟ್ಟಿ ಮಾತನಾಡೋದು. ಬೈಲಹೊಂಗಲ ತಾಲೂಕು ತುರಕರಶಿಹಳ್ಳಿ ಗ್ರಾಮದಿಂದ ಗ್ರಾಮಸ್ಥನಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನೆಂದರೆ, ಗ್ರಾಮ ಪಂಚಾಯತಿಯ ಸದಸ್ಯ ನಮ್ಮ ಮನೆಯವರು ಇದ್ದರೂ ಕೂಡ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸಾಹೇಬರು ನಮಗೆ ಈ ಸಾರ್ವಜನಿಕ ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇದ್ದಲ್ಲ, ನಮಗೆ ಸ್ಪಂದನೆ ಕೊಡ್ತಾಯಿಲ್ಲ.
ಪಿ ಡಿ ಒ ಹೆಸರು ಹೇಳ್ರಿ.
ಪಿ ಡಿ ಒ ಸಾಹೇಬರು ಅವ್ಬಕ್ಕನವರ ಅವರು ಸರಿಯಾಗಿ ನಮ್ಗೆ ಸ್ಪಂದನೆ ಮಾಡ್ತಾಯಿಲ್ಲ. ಆದ ಕಾರಣ ಮೇಲಾಧಿಕಾರಿಗಳು ಎರಡನೇ ವಾರ್ಡಿನ ಗಟಾರಿ ಸ್ವಚ್ಛ ಮಾಡುವ ಕುರಿತು ಅವರಿಗೆ ಭಾಳ ಸಲ ಮನವಿ ಮಾಡಿದ್ರು ಕೂಡ ಅದಕ್ಕೆ ಸ್ಪಂದನೆ ಮಾಡಿಲ್ಲ.
ಅರ್ಜಿ ಕೊಟ್ಟಿದ್ದೀರಿ?
ಮೂರು ಸಲ ನಾವು ಮೂರು ಸಲ ಅರ್ಜಿ ಕೊಟ್ಟಿದ್ದೇವೆ ನಾವು ಅವ್ರಿಗೆ.
ಹಾಂ, ಏನಂತಾರೆ ಅವರು?
ಬಾಯಿ ಹಂಡ್ರು ಕೂಡ ಏನಂತಲ್ಲ, ಒಂದು ಒಂದು ಇಪ್ಪತ್ತು ಸಲ ಅವರಿಗೆ ವಿನಂತಿ ಮಾಡ್ಕೊಂಡೆವು.
ಹ್ಞೂ.
ಈ ಅರ್ಜಿ ಒಳಗೆ ಕೈ ಮುಗಿದು ಕಾಲಿಗೆ ಬಿದ್ದ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಅಂತ ಅರ್ಜಿ ಕೊಟ್ಟರು ಕೂಡ ಅವ್ರು ಏನು ಸ್ಪಂದನೆ ಮಾಡ್ತಾಯಿಲ್ಲ. ಆದ ಕಾರಣ ಸಂಬಂಧಪಟ್ಟವರು ಇದ್ರ ಬಗ್ಗೆ ಗಮನ ಕೊಡಬೇಕು ತಕ್ಷಣ ಅವ್ರನ್ನ.
ಈ ಈ ಬೈಲಹೊಂಗಲ ತಾಲೂಕು ಪಂಚಾಯತಿಗೆ ಅರ್ಜಿ ಕೊಡಕ್ಕೆ ಬಂದವ್ರು, ಯಾದಕ್ಕೆ ಬಂದಾರ ಈಗ?
ಈಗ ನಾವು ಬೈಲಹೊಂಗಲ ತಾಲೂಕು ಪಂಚಾಯತಿಗೆ ನಾವು ಸಾಹೇಬರಿಗೆ ಅರ್ಜಿ ಕೊಡಕ್ಕೆ ಬಂದೆವು. ನಮ್ಮ ನಮ್ಮ ಹೆಣ್ಮಕ್ಳು ಗ್ರಾಮ ಪಂಚಾಯತಿ ಸದಸ್ಯ ಇದ್ದರೂ ಕೂಡ ಅವರು ನಮಗೇನು ನ ಕೇಳ್ತಾ ಇಲ್ಲ. ಆದ ಕಾರಣ ಅದಕ್ಕೆ ನಾವು ತಮಗೆ ನಾವು ಏನು ಕೊಡಕ್ಕೆ ಬಂದೆವು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.